S V C film ವತಿಯಿಂದ ನಿರ್ಮಾಪಕರಾದ ಮುನೇಗೌಡರು ಪ್ರಥಮ ಬಾರಿಗೆ ಚಿತ್ರಕ್ಕೆ ಒಂದು ಸುಂದರವಾದ ಚಿತ್ರ ತೆಗಿಬೇಕು ಅಂತೇಳಿ ಪಾದಾರ್ಪಣೆ ಮಾಡಿದ್ದಾರೆ. ಹೆಸರು ಸುಂದರವಾಗಿದೆ, ಅಷ್ಟೇ ಚೆನ್ನಾಗಿ ಟ್ರೈಸರ್ ಕೂಡ ರಿಲೀಸ್ ಮಾಡಿದಂಥ ಧ್ರುವ ಸರ್ಜಾ ಅವರು, ಪ್ರೇಮ್ ಅವರು, ಭಾಮಾ ಹರೀಶ್ ಅವರು, ಇನ್ನೂ ಅನೇಕ ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ನಿಮ್ಮ ಚಿತ್ರ ಯಶಸ್ವಿಯಾಗಲಿ, ಒಳ್ಳೊಳ್ಳೆ ಕಲಾವಿದರಿಗೆ ಅವಕಾಶ ಮಾಡಿಕೊಡಿ. ಇನ್ನೂ ಹತ್ತಾರು ಚಿತ್ರಗಳನ್ನ ನಿರ್ಮಾಣ ಮಾಡುವಂಥ ಶಕ್ತಿ ನಮ್ಮ ಮುನೇಗೌಡರಿಗೆ ಭಗವಂತ ಕೊಡಲಿ. ಹಾಗೆ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ. ನನ್ನ ಆಸೆ ಒಂದೇ, ಪ್ರತಿ ಹುಟ್ಟುಹಬ್ಬಕ್ಕೆ ಒಂದು ಹೊಸ ಹೊಸ ಕನ್ನಡ ಪಿಕ್ಚರನ್ನ ತೆಗಿಲಿ ಮುನೇಗೌಡರು, ಆ ಶಕ್ತಿ ಭಗವಂತ ಕೊಡ್ಲಿ ಅಂತ. ನಾನು dhruva sarja ಅವರ ಋಣ ನನ್ನ ತಲೆ ಮೇಲಿದೆ. ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಎರಡು ಗಂಟೆಗಳ ಕಾಲ ನನ್ನ ಕ್ಷೇತ್ರಕ್ಕೆ ಬಂದು ನನ್ನ ಪರವಾಗಿ ಮತಯಾಚಿಸಿ ನನಗೆ ಆಶೀರ್ವಾದ ಮಾಡಿದ್ರು. ನನ್ನ ಗೆಲುವಿಗೆ dhruva sarja ಅವರು ಕಾರಣ. ಅದಕ್ಕೆ ನಾನು ಅವ್ರಿಗೆ ಆಭಾರಿಯಾಗಿದ್ದೀನಿ. ಅನೇಕ ಅಭಿಮಾನಿಗಳನ್ನ ಗಳಿಸಿದ್ದಾರೆ ಪ್ರೇಮ್ ಅವರು, dhruva sarja ಅವರು. ಈ ಚಿತ್ರವನ್ನು ಯಶಸ್ವಿಯಾಗಿ ಕರ್ನಾಟಕ ರಾಜ್ಯದ ಕನ್ನಡಿಗರ ಮನೆ ಮಾತಾಗಲಿ. ಒಂದು ಸಿನಿಮಾ, ಗಣೇಶ್ ಅವರ ಸಿನಿಮಾ ಮೊದಲು ಮುಂಗಾರು ಮಳೆ ಬಂದಾಗ ಆ ನಿರ್ಮಾಪಕರ ಹೆಸರು ಇಡೀ ರಾಜ್ಯಕ್ಕೆ ಗೊತ್ತಾಯಿತು. ಅದೇ ರೀತಿ ಮುನೇಗೌಡರ ಹೆಸರು ಈ ಚಿತ್ರ ಬಿಡುಗಡೆ ಆದಮೇಲೆ ಇಡೀ ರಾಜ್ಯದ ಕನ್ನಡ ಚಿತ್ರರಂಗದ ಮನೆ ಮಾತಾಗಲಿ ಅಂತೇಳಿ ಶುಭ ಕೋರ್ತೀನಿ. ಡೈರೆಕ್ಟರ್ ಇದ್ದಾರೆ, ಆಕ್ಟರ್ಸ್ ಒಳ್ಳೆಯವರ ಇದ್ದಾರೆ. ಕನ್ನಡ ಚಿತ್ರ ನೋಡೋರು ಪ್ರೋತ್ಸಾಹ ಮಾಡಬೇಕು. ನೋಡಿದ್ರೆ ಮಾತ್ರ ನಾವು ಅವ್ರಿಗೆ ಪ್ರೋತ್ಸಾಹ ಮಾಡಿದಾಗ ಆಗ್ತದೆ. ಮನೆ ಕುಟುಂಬ ಪೂರ್ತಿ ಹೋಗಿ ನೋಡುವಂಥ ಸಿನಿಮಾಗಳಿವೆ ಬೇಕಾದಷ್ಟು, ನೋಡ್ಬೋದು. ಒಳ್ಳೇದಾಗಲಿ. ಎರಡು ಒಳ್ಳೆಯ ದಿನಗಳು. ಒಂದು ಇವತ್ತು ಮುನೇಗೌಡರ ಹುಟ್ಟುಹಬ್ಬ, ನಾಳೆ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನ. ಹಾಗಾಗಿ ಇದರ ಮಧ್ಯೆ ಈ ಚಿತ್ರ ಇವತ್ತು ಟೀಸರ್ ಕಂಡಿದೆ. ಶುಭ ಕೋರಿರೋರು ಒಳ್ಳೆಯ ತುಂಬು ಹೃದಯದ ಮನಸ್ಸಿರ್ತಕ್ಕಂಥ ನಮ್ಮ dhruva sarja ಅವರು, ಪ್ರೇಮ್ ಅವರು. ಅದಕ್ಕೆ ಯಶಸ್ವಿ ಆಗ್ತದೆ ಅಂತ ನಾನಂತೂ ಭಾವಿಸಿದ್ದೀನಿ. ಯಶಸ್ವಿ ಆಗಲಿ.
ನಾನು ಮುನೇಗೌಡರಿಗೆ ವಿನಂತಿ ಮಾಡೋದಿಷ್ಟೇ, ಒಂದು ಚಿತ್ರ ತೆಗೆದು ಬಿಡಬೇಡಿ, ಇನ್ನು ನಾಲ್ಕಾರು ಚಿತ್ರ ತೆಗೀರಿ. ನಿಮ್ಮ ಪ್ರತಿ ಹುಟ್ಟುಹಬ್ಬಕ್ಕೆ ಒಂದೊಂದು ಟೀಸರ್ ಕಾರ್ಯಕ್ರಮ ಪ್ರಾರಂಭ ಮಾಡಿ, ಇನ್ನೂ ದೊಡ್ಡ ದೊಡ್ಡ ಕಲಾವಿದರನ್ನು ಕರೀರಿ, ಒಳ್ಳೆ ಯುವ ಪ್ರತಿಭೆಗಳಿಗೆ ಅವಕಾಶ ಕೊಡಿ. ನಿಮ್ಮ ಹೆಸರು ಕೂಡ ಕರ್ನಾಟಕ ರಾಜ್ಯದ ಚಿತ್ರರಂಗದಲ್ಲಿ ಮನೆ ಮಾತಾಗಲಿ ಅಂತ ಶುಭ ಕೋರಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು. ನನಗೆ ಬೇರೆ ಒಂದು ಮೀಟಿಂಗಿಂದ ಅವ್ರ ಹುಟ್ಟುಹಬ್ಬಕ್ಕೆ ಶುಭ ಕೋರಿ ನಾನು ಹೊರಡ್ತೀನಿ. ಧನ್ಯವಾದಗಳು.